SATISH JARAKIHOLI ಅಂದರೆ ಸರಳ ಸಜ್ಜನಿಕೆಗೆ ಹೆಸರಾದವರು. ರಾಜಕೀಯ ಚಾಣಾಕ್ಷರಾಗಿರುವ SATISH JARAKIHOLI ಅವರಿಗೆ ಇವತ್ತು ಅರವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಲೋಕೋಪಯೋಗಿ ಸಚಿವರಾಗಿರುವ SATISH JARAKIHOLI ಅವರು ತಮ್ಮ ಜನ್ಮದಿನವನ್ನ ಆಡಂಬರದಿಂದ ಆಚರಿಸಿಕೊಂಡಿಲ್ಲ. ಆದರೆ ಅವರ ಅಭಿಮಾನಿಗಳು ಹಲವು ಸಾಮಾಜಿಕ ಕಾರ್ಯಗಳ ಮೂಲಕ ತಮ್ಮ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಹಾವೇರಿಯಲ್ಲೂ ಅಲೆಮಾರಿ ಸಮುದಾಯದ ವತಿಯಿಂದ ಸಚಿವ SATISH JARAKIHOLI ಅವರ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ. ಹಾವೇರಿ ನಗರದ ಜಿಲ್ಲಾಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಹಾಲು, ಬ್ರೆಡ್, ವಿವಿಧ ಬಗೆಯ ಹಣ್ಣುಗಳನ್ನು ವಿತರಿಸುವ ಮೂಲಕ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ತಮ್ಮ ನಾಯಕರಾಗಿರುವ SATISH JARAKIHOLI ಅವರು ಯಾವತ್ತೂ ಫ್ಲೆಕ್ಸ್ ಬ್ಯಾನರ್ಸ್ಗಳಿಗೆ ಅಪೇಕ್ಷೆ ಪಡೆದವರು. ಫ್ಲೆಕ್ಸ್ ಬ್ಯಾನರ್ಸ್ಗಳಿಗೆ ಖರ್ಚು ಮಾಡುವ ಹಣವನ್ನೇ ಬಡವರು ಸೇರಿದಂತೆ ಹಲವು ಸಾಮಾಜಿಕ ಕಾರ್ಯಗಳಿಗೆ ಮೀಸಲಿಟ್ಟವರು. ಹೀಗಾಗಿ ಅವರ ಅಭಿಮಾನಿಯಾಗಿರುವ ಹಾವೇರಿ ಅಲೆಮಾರಿ ಸಮುದಾಯದ ಜಿಲ್ಲಾಧ್ಯಕ್ಷ ಶೆಟ್ಟಿ ವಿಭೂತಿ ಸಚಿವ SATISH JARAKIHOLI ಅವರ ಬರ್ತಡೆಯನ್ನ ರೋಗಿಗಳಿಗೆ ಹಾಲು, ಬ್ರೆಡ್, ಹಣ್ಣುಗಳನ್ನು ವಿತರಿಸಿ ಸರಳವಾಗಿ ಆಚರಿಸಿದ್ದಾರೆ. ಬಡವರ ಆಶಾಕಿರಣ, ಸರಳ ಸಜ್ಜನ ರಾಜಕಾರಣಿ SATISH JARAKIHOLI ಅವರಿಗೆ ಇನ್ನಷ್ಟು ಹೆಚ್ಚಿನ ಸ್ಥಾನಮಾನಗಳು ಸಿಗಲಿ, ಭವಿಷ್ಯದಲ್ಲಿ ಅವರಿಗೆ ಒಳ್ಳೆಯದಾಗಲಿ ಎಂದು ತಮ್ಮ ನಾಯಕನಿಗೆ ಅವರು ಶುಭ ಹಾರೈಸಿದ್ದಾರೆ.
ಇವತ್ತು ಜೂನ್ ಒಂದನೇ ತಾರೀಕು ದಿವಸ SATISH JARAKIHOLI ಸಾಹೇಬರು ಪಿ ಡಬ್ಲ್ಯೂ ಮಂತ್ರಿಗಳು ಅವ್ರ ಹುಟ್ಟಹಬ್ಬ ಆಗಿರೋದ್ರಿಂದ ಈ ಹಬ್ಬ ಆಚರಣೆ ಮಾಡಿದ್ದು ಯಾವ ಥರ ಅಂದರೆ, ನಾವು ಎಲ್ಲೇ ಕೇಕ್ ಕಟ್ ಮಾಡ್ಕೊಂಡು ತಿನ್ನೋದು, ಎಲ್ಲೇ ಎಂಜಾಯ್ ಮಾಡೋದು ಅದನ್ನೆಲ್ಲ ಬಿಟ್ಟು ನಾವು ರೋಗಿಗಳೇ ಇವತ್ತು ಹಾವೇರಿ ಜಿಲ್ಲೆ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳೊಂದಿಗೆ ಹಣ್ಣು, ಬಿಸ್ಕೆಟು, ವಿವಿಧ ಮತ್ತು ಎರಡು ಮೂರು ಥರ ಹಣ್ಣುಗಳನ್ನು ಅವರಿಗೆ ಕೊಟ್ಟು ಅವರನ್ನು ಮಾತನಾಡಿಸಿ ಸಾಹೇಬರು ಸುಖ ಸಂತೋಷವಾಗಿರ್ಬೇಕಂತೇಳಿ ಮತ್ತು ಅವ್ರು ಇನ್ನೂ ನೂರಾರು ಕಾಲ ಬಾಳ್ಬೇಕು, ನಮ್ಮ ರಾಜ್ಯದಲ್ಲಿ ಉನ್ನತ ಸ್ಥಾನ ಇನ್ನೂ ಹೆಚ್ಚಾಗ್ಬೇಕಂತೇಳಿ ಅವ್ರಿಗೆ ಒಳ್ಳೇದಾಗ್ಬೇಕಂತ ನಮ್ಮ ಆಸೆಯಿಂದ ನಮ್ಮ ಅಲೆಮಾರಿ ಬಾಂಧವರು, ನಮ್ಮ ಸ್ನೇಹಿತರು ಮತ್ತು ನಾನು ಅಲೆಮಾರಿ ಜಿಲ್ಲಾ ಸಮುದಾಯದ ಜಿಲ್ಲಾಧ್ಯಕ್ಷನ ಕೆಲಸ ಮಾಡ್ತೀನಿ. ನಮ್ಮ ಹೆಸರು ಶೆಟ್ಟಿ ವಿಭೂತಿ. ಸಾಹೇಬರು ಸುಖ ಸಂತೋಷವಾಗಿರ್ಬೇಕು, ಅವ್ರಿಗೆ ಒಳ್ಳೇದಾಗಬೇಕು, ಇನ್ನೂ ಉನ್ನತ ಸ್ಥಾನ ಸಿಗ್ಬೇಕಂತೇಳಿ ಈ ಒಂದು ರೋಗಗಳೊಂದಿಗೆ ನಾವು ಒಂದು ಹಣ್ಣು ಹಂಪಲನ್ನು ಹಂಚಿ ಅವ್ರ ಹುಟ್ಟಹಬ್ಬನ ಆಚರಣೆ ಮಾಡಿದ್ವಿ.